ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಈ ಕಡೆಯಿಂದ ಸುಭಾಷ್ ಅವರು ತುಂಬ ಯೋಚನೆ ಮಾಡ್ತಾ ಇರ್ತಾರೆ. ಅಯ್ಯೋ ದೇವ್ರೆ, ಹೇಗಾದರೂ ನಾನು ಅಪರ್ಣನ ಇಲ್ಲಿಂದ ಹೋಗ್ದಿರ ಮನೇಲಿರೋ ಥರನೇ ಕಾಪಾಡಬೇಕಲ್ಲಪ್ಪ ಅಂತ ತುಂಬ ಯೋಚನೆ ಮಾಡ್ತಾ ಇದ್ದಂಗೆ ಇನ್ನು ಬೆಳಗ್ಗೆ ಆಗುತ್ತೆ. ನಾಗವೇಣಿ, ಅಯ್ಯೋ ಮೈಕೆಲ್ಲ ನೋವಲ್ಲ, ಏನಪ್ಪ ಇದು, ಅವಳಿಂದ ನಮ್ಗೆ ಇನ್ನೂ ಏನೇನು ತೊಂದರೆಗಳು ಕಾದಿದೆಯೋ ಅಂತ ಅಂದ್ಕೊಳ್ತಿದ್ದಂಗೆ ಮಾಮ್ ಮಾಮ್ ಅಂದ್ಕೊಂಡು ರಾಹುಲ್ ಒಳಗೆ ಬರ್ತಾ ಇರ್ತಾನೆ. ಏನೋ ನಿಂದು ಗೋಳು? ಹಾ, ಏನ್ ಮಾಮ್ ನೋಡು, ನೀನೇಂತಕ್ಕೆ ಹೆಂಗ್ ಆಡ್ತಾ ಇದೆಯೋ, ನನ್ ಕಣ್ ನೋಡು ಹೆಂಗಾಗಿದೆ. ಹಾ, ಅವಳು ಒಂದು ಹೊಡ್ತದಿಂದ ನನಗಂತೂ ಸಾಕಾಗ್ಬಿಟ್ಟಿದೆ, ಎಲ್ಲಾದ್ರೂ ಹೋಗಿ ಸತ್ತೋಗ್ಬಿಡೋಣ ಅನ್ನೋ ಥರ ಆಗೋಗಿದೆ ಅಂತ ಹೇಳ್ತಿದ್ದಂಗೆ, ಈಗ ನಿಂದೇನೋ ಕಾಟ, ಈಗ ನಾನೇ ಏನೋ ಟೆನ್ಷನಲ್ಲಿದ್ರೆ ನೀನೇನೋ ಹೇಳಕ್ ಬಂದಿದ್ಯಲ್ಲೋ ಅಂತ ಹೇಳ್ತಿದ್ದಂಗೆ, ಮಾಮ್ ಏನ್ ಮಾಮ್ ಮಾಡೋದು, ನೀನೇನ್ ಯೋಚನೆ ಮಾಡ್ತಾ ಇದೀಯಾ ಅಂಥದ್ದು, ಯಾಕೆ ಇವತ್ತೇನು ಅನ್ನೋದನ್ನ ಮರ್ತೋಗ್ಬಿಟ್ಟಾ, ಏನ್ ಮಾಮ್ ಇವತ್ತು ಅಂತ ಕೇಳ್ತಾ ಇರ್ತಾನೆ. ಇವತ್ತು ರಾಜ್ ಹೋಗ್ತಾನೋ ಮನೆ ಬಿಟ್ಟು, ಇಲ್ಲ ನಿಮ್ಮ ಅತ್ತೆ ಹೋಗ್ತಾರೋ ಅನ್ನೋ ದಿನ ಅಲ್ವಾ, ನಡಿ, ತುಂಬಾ ಖುಷಿಯಿಂದ ನಾವು ನೋಡ್ಬೇಕಾಗಿರೋ ದೃಶ್ಯನ ನಾವು ಮಿಸ್ ಮಾಡ್ಕೊಂಡ್ರೆ ಹೇಗೆ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಹೌದಲ್ವಾ, ಸರಿ ಮಾಮ್, ಈ ಕಣ್ಣಿಗೆ ಸ್ವಲ್ಪ ಮೇಕಪ್ ಎಲ್ಲ ಮಾಡ್ಕೊಂಡ್ ಬರ್ತೀನಿ, ನೀನ್ ಹೊರಡು ಅಂತ ಹೇಳಿ ರಾಹುಲ್ ಕಳಿಸ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಇನ್ನ ಅಪರ್ಣ ಅವರು ಸರಾಸರಿ ಇನ್ನ ಸೂಟ್ ಕೇಸ್ನೆಲ್ಲ ತಗೊಂಡು ರೆಡಿಯಾಗಿ ನಿಂತ್ಬಿಟ್ಟಿರ್ತಾರೆ ಮನೆಯಿಂದ ಹೊರಗೋಗೋದಿಕ್ಕೆ. ಅದನ್ನ ನೋಡಿ ಮನೆ ಮಂದಿ ಅವರೆಲ್ಲರಿಗೂ ತುಂಬಾ ಶಾಕ್ ಆಗಿರುತ್ತೆ. ಕಾವ್ಯನ್ಗಂತೂ ತುಂಬಾನೇ ಟೆನ್ಷನ್ ಆಗಿರುತ್ತೆ. ಅಯ್ಯೋ ಈಗೇನಪ್ಪ ನಡೆಯುತ್ತೆ ಏನೋ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಸುಭಾಷ್ ಅವರು ಮೌನವಾಗಿ ಕೂತಿರ್ತಾರೆ. ಇನ್ನ ರಾಜ್ ಸರಾಸರಿ ಅಂತ ಅವನು ಸಹ ಲಗೇಜ್ನ ಮಗುನ ಎರಡನ್ನೂ ಎತ್ಕೊಂಡು ಇನ್ನ ಮೆಟ್ಲು ಇಳಿತಾ ಇರೋ ದೃಶ್ಯನ ಸ್ವರಾಜ್ ಅವ್ರ ಅಜ್ಜಿ ಮತ್ತೆ ಅಪರ್ಣ ಅವರು ಎಲ್ಲಾರು ಖರಾಖಂಡಿತವಾಗಿ ಹಾಗೆ ನೋಡ್ತಾ ಮೌನವಾಗಿ ನಿಂತ್ಬಿಟ್ಟಿರ್ತಾರೆ. ಎಲ್ಲರಿಗೂ ಸಹ ತುಂಬಾ ಮೌನವಾಗಿ ಶಾಕ್ ಆಗೇ ನಿಂತಿರ್ತಾರೆ. ಈ ಕಡೆ ನೋಡಿದ್ರೆ ನಾಗವೇಣಿ ಮತ್ತೆ ರಾಹುಲ್, ಏನ್ ಮಾಮ್ ಅತ್ತೆ ಹೋಗ್ತಾರೆ ಅನ್ಕೊಂಡ್ರೆ ರಾಜು ಈ ರೀತಿ ಬರ್ತಾ ಇದ್ದಾನೆ, ಇಬ್ರಲ್ಲಿ ಯಾರ್ ಮಾಮ್ ಹೋಗ್ತಾರೆ ಅಂತ ಅವರಿಬ್ರು ಗುಸ್ಗುಸು ಅಂತ ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಇನ್ನ ಕಾವ್ಯ ರಾಜ್ನ ನೋಡಿ, ಮಾಮ್ ನೀನ್ ಎಲ್ಲಿಗೂ ಹೋಗೋ ಅಂತ ಅವಶ್ಯಕತೆ ಇಲ್ಲ, ನಾನೇ ಈ ಮನೆ ಬಿಟ್ಟು ಹೋಗ್ತೀನಿ, ನಿನ್ಗೆ ಯಾವ್ದೇ ರೀತಿ ನಾನು ತೊಂದ್ರೆ ತರೋದಿಲ್ಲ ಅಂತ ಹೇಳ್ತಾ ಇರ್ತಾನೆ. ಆ ವಿಚಾರನ ಕೇಳಿಸ್ಕೊಂಡು ಅಪರ್ಣಗೂ ಸಹ, ಏನ್ ಇವನು ನಾನು ಇಷ್ಟೆಲ್ಲ ಎದ್ರಾಕಿದ್ರು ಇವನು ನನಗೆ ಉತ್ತರ ಕೊಡ್ತೀರಾ, ಇವನೇ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ದಾನಲ್ಲ ಅಂತ ಒಂದೇ ಸಮ ಆವೇಶದಿಂದ, ನನಗ್ ಗೊತ್ತು ಕಣೋ, ನನಗ್ ಗೊತ್ತು ನೀನ್ ಇದೇ ರೀತಿ ಮಾಡ್ತೀಯಾ ಅಂತ, ಎಷ್ಟೇ ಹೇಳಿ ಕೇಳಿ ಯಾರ್ ಮಗ ಹೇಳು, ನಿನ್ ಮೈಯೊಳಗೆ ಹರಿತಾ ಇರೋ ರಕ್ತ ಯಾರ್ದೇಳು? ನಂದೇ ಅಲ್ವಾ? ನಾನೆಷ್ಟು ನಾನು ಜಗಮೊಂಡಿ ತರ ಇರ್ತೀನೋ ಹತ್ರಕ್ಕಿಂತ ಅಷ್ಟು ನೀನು ಜಗಮೊಂಡಿ ಅಂತ ನನಗ್ ಗೊತ್ತು. ಇಷ್ಟೆಲ್ಲ ನೀನು ಇಷ್ಟೆಲ್ಲ ನಾನೆಲ್ಲ ಹೇಳಿದ್ರು ಮಾಡಿದ್ರು ನೀನು ಇಷ್ಟು ನಿಜ ಹೇಳ್ದಿರಾ ನೀನೇ ಈ ಮನೆ ಬಿಟ್ಟು ಹೊರಡೋದಿಕ್ ರೆಡಿ ಆಗಿದ್ಯಲ್ಲ, ಇನ್ನ ನಿನ್ಕಿಂತ ಅಮ್ಮ ನಾನು ನಾನು ನನಗೆ ಇನ್ನೆಷ್ಟಿರ್ಬಾರ್ದು ದಿಮಾಕು ಹೇಳು? ನೀನು ಇಷ್ಟು ಅಂದ್ರೆ ನಂದು ಹತ್ರಷ್ಟಿರುತ್ತೆ. ನೀನೇ ಹೇಳಿಲ್ಲ ಅಂದ್ಮೇಲೆ ನಾನ್ ಯಾಕೆ ಇಲ್ಲಿರ್ಬೇಕು? ಬೇಡ, ನಾನೇ ಹೊರಟ್ಬಿಡ್ತೀನಿ. ಯಾವ ಸಂಬಂಧನೂ ಬೇಡ, ಏನು ಬೇಡ, ಹೋಗ್ಲಿ, ಇವತ್ತಿಲ್ಲ ನಾಳೆ ನಿಜ ಹೇಳ್ತಾನೆ ಅಂತ ನಾನು ಇಷ್ಟ್ ದಿವಸ ಕಾಯ್ದಿ ಕಾಯ್ದಿ ಸಾಕಾಗೋಯ್ತು. ಇನ್ನ ಕಾಯೋ ಅಷ್ಟು ತಾಳ್ಮೆ ನನಗಿಲ್ಲ. ನಿನ್ಗೀಗ ಈ ಮನೆಯಿಂದ ದೂರ ಮಾಡೋದು ದೊಡ್ಡ ವಿಚಾರ ಏನಲ್ಲ, ಆದ್ರೆ ಈ ಮನೇಲೆಲ್ಲ ಈ ಮನೆಯಿಂದ ದೂರ ಮಾಡೋದೇನ್ ದೊಡ್ಡ ವಿಚಾರ ಏನಲ್ಲ, ಆದ್ರೆ ನಿನ್ ಮನೆ ಈ ಮನೆ ವಾರಸ್ದಾರ ಅಲ್ಲೋಲ ಕಲ್ಲೋಲ ಆಗೋಗುತ್ತೆ. ಅದಕ್ಕೆ ನಾನು ಬಾಯಿ ಮುಚ್ಕೊಳ್ತಾ ಇದ್ದೀನಿ ಅಷ್ಟೇ ಹೊತ್ತು ಬೇರೆ ಇನ್ನೇನು ಇಲ್ಲ. ನೀನೇ ಈ ಮನೇಲಿರು, ನನಗೆ ಈ ಮನೇಲಿರೋ ಅಧಿಕಾರ ನನಗಿಲ್ಲ ಅಂತ ಹೇಳಿ ಸರಾಸರಿನ ಅವರು ಆ ಲಗೇಜ್ ಬ್ಯಾಗ್ನ ಎತ್ಕೊಂಡು ಹೊರಡ್ತಾ ಇರ್ತಾರೆ. ಅಮ್ಮ ನಿಂತ್ಕೋ ಅಮ್ಮ, ಪ್ಲೀಸ್ ಅಮ್ಮ ಅಂತ ಹೇಳ್ತಿದ್ರು. ನೀನು ನನ್ನ ತಡೆಯೋ ಅಂತ ಅವಶ್ಯಕತೆ ಇಲ್ಲ, ನನಗೂ ನಿನಗೂ ಯಾವ್ದೇ ರೀತಿ ಸಂಬಂಧ ಇರಬಾರ್ದು ಅಂತ ಇನ್ನ ಅಪರ್ಣವರು ಯೋಚನೆ ಮಾಡಿ ಯೋಚನೆ ಮಾಡಿ ಇನ್ನ ಹೊರಡ್ತಾ ಇರ್ತಾರೆ. ಇನ್ನೇನು ಹೊಸ್ಲು ದಾಟ್ಬೇಕು, ಆ ಹೊತ್ತಲ್ಲಿ ನಿಂತ್ಕೋ ಅಪರ್ಣ ಅಂತ ಸುಭಾಷ್ ಅವ್ರು ಹೇಳ್ತಾರೆ. ನೋಡಿದ್ರೆ ಅಪರ್ಣ ಅವ್ರಿಗೆ ತುಂಬಾ ಶಾಕ್ ಆಗಿರುತ್ತೆ. ಆಗ ಹಿಂತಿರುಗ್ ನೋಡಿದ್ರೆ, ಏನು ನನಗೆ ಏನು ಹೇಳ್ಬೇಕು ಕೇಳ್ಬೇಕು ಅನ್ನೋ ರೆಸ್ಪಾನ್ಸಿಬಿಲಿಟಿ ಇಲ್ವಾ? ಎಲ್ಲ ಇಲ್ಲಿ ಯಾರ್ಯಾರು ಏನೇನ್ ಮಾಡ್ತಿದ್ದೀರಾ ಅಂತ ನನಗೆ ಗೊತ್ತಾಗ್ತಿದೆ, ನನಗೂ ಸ್ವಲ್ಪ ಮಾತಾಡಕ್ಕೆ ಅವಕಾಶ ಮಾಡ್ಕೊಡಿ ಅಂತ ಸುಭಾಷ್ ಅವ್ರು ಹೇಳ್ತಿದ್ದಂಗೆ ಆ ವಿಚಾರನ ಕೇಳಿಸ್ಕೊಂಡು, ಇನ್ನ ನೀವೇನ್ರಿ ಹೇಳ್ಬೇಕು, ನಿಮ್ ಮಗ ಹೇಗಿದ್ರು ನಿಮ್ ಕಣ್ಮುಂದೆ ಇರ್ತಾನಲ್ವಾ, ಇನ್ನೇನ್ ನಿಮಗ್ ತೊಂದ್ರೆ, ನಾನಿರಲ್ಲ ಅಂತಾನ? ಪರ್ವಾಗಿಲ್ಲ, ನಾನ್ ಇಲ್ಲ ಅಂದ್ರೂ ಈ ಮನೆ ಏನು ಕೊಂಪೆ ಏನು ಮುಳುಗೋಗೋದಿಲ್ಲ ಅಂತ ಹೇಳ್ತಿದ್ದಂಗೆ, ನೀನು ಈ ಮನೆಯಿಂದ ಹೊರಡುವ ಹೊತ್ತಿಗೆ ನಿನಗೆ ಒಂದು ವಿಚಾರ ಗೊತ್ತಾಗ್ಬೇಕಾಗಿರೋ ಅವಶ್ಯಕತೆ ಇದೆ. ಏನು ಅಂತ ವಿಚಾರ ಏನು ಅಂತ ಕೇಳ್ತಾ ಇರ್ತಾಳೆ. ನೋಡಿದ್ರೆ ರಾಜ್ಗೆ ಮತ್ತೆ ಕಾವ್ಯನ್ಗೆ ಇಬ್ರಿಗೂ ತುಂಬಾ ಶಾಕ್ ಆಗಿ ಇಬ್ರಿಗೂ ತುಂಬಾ ಶಾಕ್ ಆಗಿ ಹಾಗೆ ಅವ್ರ ಮಾವನ ಹಾಗೆ ನೋಡ್ತಾ ಇರ್ತಾಳೆ ಕಾವ್ಯ. ಇನ್ನೇನು ಸಾಕಾಗಿದೆ ನನಗೆ ಈ ನಿಜಾನ ತಡ್ಕೊಂಡು ತಡ್ಕೊಂಡು, ಇವತ್ತೇನಾದ್ರೂ ಆಗೋದಾಗೋಗ್ಲಿ ಬಯಲ್ ಮಾಡ್ಲೇಬೇಕು ಅಂತ ಇನ್ನೇನು ಸುಭಾಷ್ ಅವರು ಬಾಯಿ ಬಿಡೋದಿಕ್ಕೆ ಹೋಗ್ತಾ ಇದ್ದಂಗೆ, ಮಾವ ಅವ್ರೆ ನಿಲ್ಸಿ, ಏನ್ ಮಾಡ್ತಿದ್ದೀರಾ ನೀವು ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಕಾವ್ಯ ನೀನ್ ನಿಂತ್ಕೋ, ನಾನ್ ಮಾತಾಡ್ಬೇಕು ಸ್ವಲ್ಪ, ನೀವು ಮಾತಾಡೋ ಅಂತ ಅವಶ್ಯಕತೆ ಏನು ಇಲ್ಲ ಮಾವ ಅವ್ರೆ ಅಂತ ಕಾವ್ಯ ಇನ್ನ ಅವ್ರ ಮಾವನ್ ವಿರುದ್ಧವಾಗಿ ಮಾತಾಡ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಮಾವ ಅವರೇ, ನೀವೇನು ಮಾತಾಡೋ ಅಂತ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇಲ್ಲಿ ನನ್ಗೆ ನನ್ ಗಂಡ ಅವ್ರಿಗೆ ವಿಚಾರ ನಡೀತಾ ಇರೋದು. ಹಾಗಾಗಿ ಈಗ ಅತ್ತೆ ಈ ಮನೆ ಬಿಟ್ಟು ಹೊರಡ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನೀವು ಮಧ್ಯ ಬಂದು ಮಾತಾಡೋ ಅಂತ ಪರಿಸ್ಥಿತಿ ತಂದ್ಕೋಬೇಡಿ. ಎಲ್ಲದಕ್ಕೂ ನಾನ್ ಮಾತಾಡ್ತೀನಿ. ನನಗೆ ಅತ್ತೆ ಕೊಡ್ಬೇಕಾಗಿರೋ ಲೆಕ್ಕಾಚಾರಗಳು ತುಂಬಾ ಇದೆ. ಹಾ, ಏನ್ ಮಾತಾಡ್ತಿದ್ಯಾ ಕಾವ್ಯ ನೀನು? ಮಾವ ಅವರೇ ಹೇಳ್ತಿದ್ದೀನಲ್ವಾ, ನೀವು ಸ್ವಲ್ಪ ಸಮಾಧಾನವಾಗಿರಿ ಅಂತ ಹೇಳಿ ಇನ್ನ ಕಾವ್ಯ ಅವ್ರ ಅತ್ತೆ ಬಗ್ಗೆ ಮಾತಾಡೋದಿಕ್ ಹೋಗ್ ಅವ್ರ ಅತ್ತೆ ಹತ್ರ ಮಾತಾಡೋದಿಕ್ ಹೋಗ್ತಾ ಇರ್ತಾಳೆ. ಇನ್ನು ಅತ್ತೆ, ನೀವು ನೀವ್ ಈ ಮನೆ ಬಿಟ್ಟು ಏನ್ ಹೊರಡ್ತಾ ಇದ್ದೀರಾ? ನೀವೇನಾದ್ರೂ ತಪ್ಪು ಮಾಡಿದೀರಾ? ಇಲ್ಲ ಅಲ್ವಾ? ಇಲ್ಲ ನಿಮ್ ಮಗ ನಿಜ ಸ್ವರೂಪ ನೀವು ಬಯಲ್ ಮಾಡಕ್ಕಾಗಿಲ್ಲ, ಹಂಗಾಗಿ ನೀವು ಎಲ್ಲರಿಗೂ ಹೆದರ್ಕೊಂಡು ಈ ಮನೇನ ಬಿಟ್ಟೋಗ್ತಾ ಇದ್ದೀರಾ ಅನ್ನೋ ತರ ಆಗ್ತಿದೆ. ಹಾ, ಏನ್ ಮಾತಾಡ್ತಿದ್ಯಾ? ಮೊನ್ನೆ ಬಂದಿರೋಳು ನೀನು, ನಿನಗೇನ್ ಗೊತ್ತಿದೆ ಅಂತ ನನ್ ಬಗ್ಗೆ ಮಾತಾಡ್ತಿದ್ಯಾ ಅಂತ ಹೇಳ್ತಿದ್ದಂಗೆ ಅಲ್ವಾ? ಮತ್ ಏನ್ತಕ್ ಹೋಗ್ತಾ ಇದ್ದೀರಾ ನೀವು ಈ ಮನೆ ಬಿಟ್ಟಿ? ನಾನೇ ಇಷ್ಟು ಬಂದಿ ಒಂದ್ ವರ್ಷ ಆಗಿದೆ, ನಿಮ್ ಮಗನ್ ಬಗ್ಗೆ ಎಲ್ಲ ನನಗೆ ಎಲ್ಲ ಗೊತ್ತಿದೆ. ನೀವು ಅವಾಗಿಂದ ಇಪ್ಪತ್ತೈದು ವರ್ಷ ನೀವು ಅವನ ಹೊತ್ತಿ ಸಾಕಿ ಸಲ್ಕಿದೋ ಸಲಕ್ಸಿರೋರು ನೀವು. ನಿಮಗೆ ನಿಮ್ ಮಗನ್ ಬಗ್ಗೆ ಗೊತ್ತಿಲ್ಲ ಅಂದ್ರೆ ನನಗೇನೆ ಯಾಮೋಷಿ ಆಗ್ತಾ ಇದೆ ಅಂತ ಹೇಳ್ತಿದಂಗೆ, ಏನೋ ನಿನಗೆ ಯಾಕಾಗುತ್ತೆ? ಮತ್ತಿನ್ನೇನತ್ತೆ, ನೀವು ನಿಮ್ ಮಗನ್ ಬಗ್ಗೆ ನಿಮಗ್ ಗೊತ್ತಿಲ್ದಿರಾ ಈ ಮನೇನ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ದೀರಲ್ಲ, ನನಗ್ ಯಾಕೋ ಅನುಮಾನ ರಾಜವ್ರು ಈ ರೀತಿ ತಪ್ಪು ಮಾಡೇ ಇರೋದಿಲ್ಲ ಅಂತ. ನೀವೆಷ್ಟು ಗಟ್ಟಿಯಾಗಿ ನೀವು ನನ್ ಮಗ ತಪ್ಪು ಮಾಡಿದಾನೆ ಅಂತ ನೀವು ಸಾಧಿಸ್ತಾ ಇದ್ದೀರಾ ಹೇಳಿ? ಯಾರೇ ಆದ್ರೂ ಅಮ್ಮ ಅವರು ನನ್ ಮಗ ಏನೇ ತಪ್ಪು ಮಾಡಿದ್ರು ನಾನ್ ನಿಂತ್ಕೊಳ್ತೀನಿ, ಫೇಸ್ ಮಾಡ್ತೀನಿ ಅನ್ನೋರು ಇರ್ತಾರೆ. ನೀವ್ ನೋಡಿದ್ರೆ ಸರಾಸರಿ ನನ್ ಮಗಂದೇ ತಪ್ಪಿದೆ ಅನ್ನೋ ರೀತಿ ಹೋಗ್ತಾ ಇದ್ದೀರಲ್ಲ, ನನಗ್ ಯಾಕೋ ಅನುಮಾನ ಇದೆ ಅತ್ತೆ ಅಂತ ಹೇಳ್ತಿದ್ದಂಗೆ, ಸಾಕು ನಿಲ್ಸು ಕಾವ್ಯ, ನಿನಗೇನ್ ಗೊತ್ತಿದೆ ಅಂತ ಮಾತಾಡ್ತಾ ಇದ್ಯಾ ಅಂತ ಹೇಳ್ತಿದ್ದಂಗೆ, ಅಲ್ವಾ ನನಗೇನ್ ಗೊತ್ತಿದೆ ಅಂತ ಮಾತಾಡ್ತಿದೀನಿ ಅಂತ ಅಲ್ಲ ಅತ್ತೆ, ನೀವೀಗ ಈ ಮನೇನ ಬಿಟ್ಟಿ ಹೋದ್ರೆ ಇಲ್ಲಿರೋ ಕಾಗೆ ಪಕ್ಷಿಗಳೆಲ್ಲ ಇನ್ನ ಇದ್ ನಂದೇ ರಾಜ್ಬಾಯಿ, ಈ ಮನೆ ಆಸ್ತಿ ಅಂತಸ್ತೆಲ್ಲ ನಾನೇ ಅನುಭವಿಸ್ಬೇಕು ಅನ್ನೋ ಸ್ವಾರ್ಥಗಳು ಇದಾರೆ. ಇಲ್ಲಿ ಈ ಕಡೆ ನೋಡಿದ್ರೆ ನಾಗವೇಣಿಯವರು ಯಾವಾಗ ನೀವ್ ಈ ಮನೆ ಬಿಟ್ಟಿ ಹೊರ್ಗಡೆ ಹೆಜ್ಜೆ ಇಟ್ಬಿಡ್ತೀರೋ ಈ ಮನೆಗೆ ನಾನೇ ರಾಜ್ಮಾತಾ ಆಗ್ಬೋದು ಅಂತ ಅವರು ಕಾಯ್ತಾ ನಿಂತಿದ್ದಾರೆ. ಇನ್ನ ಈ ಕಡೆ ಧನಲಕ್ಷ್ಮಿ ಅವರು ನಾನ್ ಹೇಳೋ ರೀತಿನೇ ಕೇಳ್ಬೇಕು, ಈ ಮನೆ ಎಲ್ಲರೂನು ನನ್ ಸೊಸೆನು ಹೇಗಿರ್ಬೇಕು ಅಂದ್ರೆ ಈ ಮನೆ ರಹಾಣಿ ತರ ಇರೋ ತರ ಅವರಿಬ್ರು ಕಲ್ಪನೆ ಮಾಡ್ಕೋತಿದ್ದಾರೆ. ಈಗ ಇಷ್ಟೆಲ್ಲ ಬಿಟ್ಟಿ ನೀವ್ ಈ ಮನೇನ ಇಲ್ಲಿವರೆಗೂ ತಂದ್ ನಿಲ್ಸಿರೋದು ನಿಮ್ ದೊಡ್ಡ ಗುಣ. ನೀವೀಗ ಈ ಮನೇನ ಬಿಟ್ಟೋದ್ರೆ ಈಗ ಅಲ್ಲೋಲ ಕಲ್ಲೋಲನೆ ಸೃಷ್ಟಿ ಆಗುತ್ತೆ. ಇನ್ನ ನೀವ್ ಈ ಮನೇನ ಇಷ್ಟು ವರ್ಷ ನಡ್ಕೊ ಬಂದಿರೋದ್ ಏನ್ ಸಂಸ್ಕಾರ ಇರುತ್ತೆ ಹೇಳಿ, ಯೋಚನೆ ಮಾಡಿ ಸ್ವಲ್ಪ ನೀವು ಅಂತ ಹೇಳ್ತಾ ಇದ್ದಂಗೆ ಅದನ್ ನೋಡಿ ಅವಳಿಗೆ ತುಂಬಾ ಶಾಕ್ ಆಗಿ, ಏನು ಕಾವ್ಯ ಹಿಂಗ್ ಮಾತಾಡ್ತಿದ್ದಾಳಲ್ಲ ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಇನ್ನ ಏನ್ ಕಾವ್ಯ ಹಿಂಗ್ ಮಾತಾಡ್ತಾ ಇದ್ಯಾ ನೀನು? ಏನ್ ಕಾವ್ಯ, ಏನು ನಮ್ಮ ಅತ್ಗೆಗೆ ನೀನು ಎದುರುತ್ರ ಕೊಡ್ತಾ ಇದ್ಯಾ? ಸಾಕು ನಿಲ್ಸು ನಾಗವೇಣಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ನೋಡ್ದ ಅತ್ಗೆ ಎಷ್ಟು ನನಗೆ ದಿಮಾಕ್ ಇಲ್ದಿರಾ ನನ್ನ ಹೆಸ್ರಿಟ್ಟಿ ಕೂಗ್ತಾ ಇದ್ದಾಳೆ, ದೊಡ್ಡವರು ಚಿಕ್ಕವರು ಅನ್ನೋ ಮರ್ಯಾದೆ ಇಲ್ದಿರಾ ಅಂತ ಹೇಳ್ತಿದಂಗೆ, ಆಗ ನೀವು ಸ್ವಲ್ಪ ಬಾಯಿ ಮುಚ್ಕೊಂಡಿದ್ರೆ ಸರಿ ಹೋಗುತ್ತೆ ಅತ್ತೆ, ಇಲ್ಲ ಅಂದ್ರೆ ನಾಗವೇಣಿ ಅನ್ನೋ ಜಾಗದಲ್ಲಿ ಇನ್ನು ಅನ್ಬಾರ್ದೆಲ್ಲ ಅಂತಾಳೆ, ನಿಮಗ್ ಬೇಕಾ ಅಂತ ಸ್ವಪ್ನನು ಸಹ ಕಾವ್ಯನಿಯನ್ನೇ ಸಪೋರ್ಟ್ ಮಾಡ್ತಾ ಇರ್ತಾಳೆ. ಆಗ ರಾಹುಲ್ ಸಹ ಇನ್ನ ಅವ್ರ ಅಮ್ಮನ್ಗೆ ಸಪೋರ್ಟ್ ಮಾಡೋಣ ಅಂತ ಹೋಗ್ತಿದ್ದಂಗೆ, ಸಾಕು ನಿಲ್ಲಿಸ್ತೀಯೇನೋ ಅನ್ನೋ ಅವಶ್ಯಕತೆನೂ ಬರುತ್ತೆ, ಬೇಕಾ ನಿನಗೆ, ಮತ್ತೆ ಬಾಯಿ ಮುಚ್ಕೊಂಡ್ ನಿಂತ್ಕೊಳ್ಳೋದ್ನ ಕಲಿ ಅಂತ ಸ್ವಪ್ನನು ರಾಹುಲ್ ವಿರುದ್ಧವಾಗಿ ಮಾತಾಡ್ತಾ ಇರೋದ್ನ ನೋಡಿ ಅವ್ರಿಬ್ರಿಗೂ ತುಂಬಾ ಶಾಕ್ ಆಗಿರುತ್ತೆ. ಈ ಕಡೆ ನೋಡಿದ್ರೆ ಏನ ಏನು ಹೀಗೆಲ್ಲ ಆಗೋಗ್ತಿದ್ಯಲ್ಲ ಅಂತ ರಾಜ್ ಸಹ ಮೌನವಾಗಿ ನಿಂತ್ಕೊಂಡು ಯೋಚನೆ ಮಾಡ್ತಾ ಇದ್ದಂಗೆ, ಈಗ ನೀನ್ ಹೇಳೋ ಮಟ್ಟಿಗೆನೆ ನಾನು ನಿಂತ್ಕೊಂಡ್ರೆ ನೀನೇನಾದ್ರೂ ಮಾಡಿ ಈ ಮನೇಲಿ, ನೀವು ಈ ಮನೇಲಿ ಏನು ನಿಜಾನ ಒಪ್ಸಕ್ಕಾಗ್ದಿರಾ ನೀವು ಹೋಗ್ತಾ ಇದ್ದೀರಾ ಅನ್ನೋ ಕಾರಣ ಆದ್ರೆ ಹೊರಡಿ ಪರವಾಗಿಲ್ಲ, ಆದ್ರೆ ನೀವು ನಿಜನೇನು ಬಯಲ್ಗೆ ಬರೆಸ್ತೀರಾ, ನಿಮಗ್ ನೀವು ಸ್ವಂತವಾಗಿ ನೀವು ಹೋಗ್ಬಿಟ್ರೆ ಹೇಗೋಗುತ್ ಹೇಗ್ ಸರಿ ಹೋಗುತ್ತೆ ಅತ್ತೆ, ನೀವ್ ಇಷ್ಟೇನ ಅರ್ಥ ಮಾಡ್ಕೊಂಡಿರೋದು ಎಲ್ಲಾರ್ನು ಅಂತ ಹೇಳ್ತಾ ಇದ್ದಂಗೆ ನೋಡಿದ್ರೆ ಇನ್ನ ಕಾವ್ಯ ಅವ್ರ ಅತ್ತೆಗೆ ಕಣ್ಣ ತೆರೆಸ್ಬಿಟ್ಟು ಹೇಗಾದ್ರೂ ಮಾಡಿ ನಾನು ಈ ಮನೆ ಇಲ್ಲಿ ಇರೋ ರೀತಿನೇ ಬುದ್ಧಿ ಬರಿಸ್ಬೇಕಲ್ಲ ಅಂತ ಕಾವ್ಯ ಯೋಚನೆ ಮಾಡಿ, ಈಗ ನೀವ್ ಮಾಡ್ತಾ ಇರೋದು ದೊಡ್ಡ ತಪ್ಪು ಅತ್ತೆ, ಏನಿದ್ರು ನೀವು ಇಲ್ಲಿ ನಿಂತ್ಕೊಂಡು ನಾವೇನು ತಪ್ಪು ಮಾಡಿಲ್ಲ ಅನ್ನೋ ಸಂದೇಶನ ನೀವ್ ಕೊಡ್ಬೇಕಾಗಿರೋ ಜಾಗದಲ್ಲಿ ನೀವೆಂತಕ್ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಾ? ಹಾಗಾದ್ರೆ ನೀವು ನಿಮ್ ಮಗ ತಪ್ಪು ಮಾಡಿದಾನೆ ಅಂತಾನೆ ಒಪ್ಕೊಳ್ತಾ ಇದ್ದೀರಾ ಅಂತ ಕೇಳ್ತಿದ್ದಂಗೆ ಅವಳು ತುಂಬಾ ಯೋಚನೆ ಮಾಡಿ, ಆಯ್ತು ಕಾವ್ಯ, ನಾನು ಇಲ್ಲಿ ಇದ್ಬಿಟ್ಟೆ ನನ್ ಮಗ ಏನು ತಪ್ಪು ಮಾಡಿಲ್ಲ ಅನ್ನೋ ನಿಸ್ವರೂಪನ ನಾನ್ ನಿರೂಪಿಸ್ತೀನಿ, ಅಥ್ವಾ ನನ್ ಕೈಯಲ್ಲಿ ನಿರೂಪ್ಸಕ್ಕಾಗಿಲ್ಲ, ಇಷ್ಟು ದಿವಸ ಇಷ್ಟ್ ದಿವಸ ಇದ್ದಿ ನನ್ಗೆ ನಿರೂಪ್ಸಕ್ಕಾಗಿಲ್ಲ ಅಂತ ನಾನ್ ಒಪ್ ಒಪ್ಕೊಂತೀನಿ, ಇನ್ನ ಆ ಜಾಬ್ ಆ ಕೆಲ್ಸನ ನಿನಗ್ ಕೊಡ್ತಾ ಇದ್ದೀನಿ, ನೀನು ಆ ಮಗು ಅವ್ರ ತಾಯಿ ಯಾರು, ಆ ಮಗು ಅವ್ರ ತಾಯಿನ ಕರ್ಕೊಬಂದು ನಿಲ್ಲಿಸ್ತೀಯ ಅನ್ನೋದಾದ್ರೆ ನಾನ್ ಈ ಮನೇಲಿ ಇರ್ತೀನಿ, ಇಲ್ಲ ಅಂದ್ರೆ ನಾನ್ ಇವಾಗೆ ಮನೆ ಬಿಟ್ಟು ಹೊರಡ್ತೀನಿ ಅಂತ ಹೇಳ್ತಿದ್ದಂಗೆ ಇನ್ನ ಕಾವ್ಯ ಹಿಂದೆ ಮುಂದೆ ನೋಡ್ದಿರಾ ಏನಪ್ಪ ಮಾಡೋದು ಹೇಗಪ್ಪ ಅಂತ ತುಂಬಾ ಯೋಚನೆ ಮಾಡಿ, ಆಯ್ತು ಅತ್ತೆ, ನಾನ್ ಜವಾಬ್ದಾರಿ ತಗೊಳ್ತಾ ಇದ್ದೀನಿ, ನಾನು ನಿಮ್ ಕಣ್ಮುಂದೆ ಅವ್ರನ್ನ ಕರ್ದಿ ತಗೊಬಂದ್ ನಿಲ್ಸಿಲ್ಲ ಅಂದಾಗ ಅವಾಗ ನೀವು ಮಾತಾಡಿ ಅಂತ ಏಕಾಏಕಿ ಕಾವ್ಯ ಒಪ್ಕೊಂಡ್ಬಿಡ್ತಾಳೆ. ಈಗ ಅವಳು ಒಪ್ಕೊಂಡಿರೋ ಪರಿಸ್ಥಿತಿಗೆ ನಿಜವಾಗ್ಲೂ ಕಾವ್ಯ ಅವಳು ಒಪ್ಕೊಂಡಿರೋ ಪರಿಸ್ಥಿತಿಗೆ ಕಾವ್ಯ ನಿಜವಾಗ್ಲೂ ಆ ಹುಡ್ಗಿನ ಕ ಅವ್ರನ್ನ ಕರ್ಕೊಬಂದು ನಿಲ್ಲಿಸ್ತಾಳ? ಈ ಕಡೆ ನೋಡಿದ್ರೆ ಸುಭಾಷ್ ಅವ್ರಿಗೆ ಮತ್ತೆ ರಾಜ್ಗೂ ಸಹ ತುಂಬಾ ಶಾಕ್ ಆಗಿದೆ. ಕಾವ್ಯ ನಿಜವಾಗ್ಲೂ ಎಂತಕ್ಕೀ ಕಾವ್ಯ ಯಾಕೆ ಈ ರೀತಿ ನಿರ್ಧಾರ ತಗೊಂಡಿದ್ದಾಳೆ ಅಂತ ರಾಜ್ಗೆ ತುಂಬಾ ಬೇಜಾರಾಗ್ತಿದೆ. ಈಗ ಅವ್ರು ಅನ್ಕೊಂಡಂಗೆ ಕಾವ್ಯ ಕರ್ಕೊಬಂದು ನಿಲ್ಲಿಸ್ತಾಳ ಅಥವಾ ಆ ತಪ್ಪು ಅಪರ್ಣ ಅವ್ರ ಗಂಡ ಅವರೇ ಮಾಡಿರೋ ಅನ್ನೋ ವಿಚಾರ ಅರಿವಾಗುತ್ತಾ ಅಪರ್ಣಗೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.